ನೇರ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ. ಮೈಸೂರಿನ ವಸ್ತು ಪ್ರದರ್ಶನ ಆವರಣದಲ್ಲಿ ಡಾಲಿ ಧನಂಜಯ ಅವರ ಮದುವೆ ಆಗ್ತಾ ಇದೆ. ಆ ಮದುವೆಯ ನೇರ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಾಂಗಲ್ಯ ಧಾರಣೆ ಸಹ ನಡೆಯುತ್ತೆ. ಬೃಹತ್ ಸೆಟ್ ಹಾಕಲಾಗಿದೆ ಮಾಂಗಲ್ಯ ಧಾರಣೆಗಾಗಿ. ಬೆಳಗ್ಗೆಯಿಂದಲೂ ಸಹ ಮದುವೆಯ ಶಾಸ್ತ್ರಗಳನ್ನ ಮಾಡಲಾಯಿತು. ಈಗ ಧನ್ಯತಾ ಅವರು ಮಂಟಪದ ಬಳಿ ಬಂದಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಇಷ್ಟೊತ್ತು ಸಹ ಧನಂಜಯ್ ಅವರಿಂದ ಕೆಲವೊಂದಿಷ್ಟು ಪೂಜೆಗಳನ್ನ ಮಾಡಲಾಯಿತು, ಶಾಸ್ತ್ರಗಳನ್ನ ಮಾಡಿಸಲಾಯಿತು. ಈಗ ಧನ್ಯತಾ ಅವರಿಂದಲೂ ಸಹ ಪೂಜೆಗಳನ್ನ ಮಾಡಿಸಲಾಗತ್ತೆ. ಪುರೋಹಿತರು ಧನ್ಯತಾ ಅವರಿಗೆ ಹೇಳಿ ಹೇಳಿ ಪೂಜೆ ಮಾಡಿಸ್ತಾ ಇರುವಂತಹ ದೃಶ್ಯಗಳನ್ನ ಸಹ ನೋಡ್ತಾ ಇದ್ರಿ. ಮತ್ತೊಂದು ಕಡೆ ಡಾಲಿ ಧನಂಜಯ್ ಅವರು ಇರುವಂತಹ ದೃಶ್ಯ, ಮತ್ತೊಂದು ಭಾಗದಲ್ಲಿ ಧನ್ಯತಾ ಅವರು ಶಾಸ್ತ್ರಗಳಲ್ಲಿ ಭಾಗಿಯಾಗಿದ್ದಾರೆ. ಒಂಬತ್ತು ಐವತ್ತರ ಒಳಗಾಗಿ ಮಾಂಗಲ್ಯ ಧಾರಣೆ ಸಹ ನಡೆಯುತ್ತೆ. ಗೋಲ್ಡನ್ ಅಂಡ್ ರೆಡ್ ಕಲರ್ ಸ್ಯಾರಿಯಲ್ಲಿ ಧನ್ಯತಾ ಅವರು ಕಂಗೊಳಿಸ್ತಾ ಇದ್ದಾರೆ. ಇಬ್ರು ಸಹ ಸೇಮ್ ಕಲರ್ ಕಾಸ್ಟ್ಯೂಮ್ ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ನಿನ್ನೆ ಸಹ ನೋಡಿದ್ವಿ, ಸೇಮ್ ಕಲರ್ ಕಾಸ್ಟ್ಯೂಮ್ ನಲ್ಲಿದ್ರು. ಇವತ್ತು ಸಹ ಸೇಮ್ ಕಲರ್ ಕಾಸ್ಟ್ಯೂಮ್ ಅನ್ನ ಧರಿಸಿದ್ದಾರೆ. ಧನ್ಯತಾ ಹಾಗೆ ಧನಂಜಯ್ ಅವರಿಗೂ ಮೈಸೂರಿಗೂ ಒಂದು ರೀತಿಯಾದಂತಹ ವಿಶೇಷವಾದಂತಹ ನಂಟಿದೆ. ಇಬ್ರೂ ಸಹ ಓದಿದ್ದು ಮೈಸೂರಿನಲ್ಲೇ, ಪರಿಚಯ ಆಗಿದ್ದು ಸಹ ಅಲ್ಲಿನೇ. ಈಗ ಮದುವೆ ಆಗ್ತಾ ಇರೋದು ಮೈಸೂರಲ್ಲೇ. ಹೀಗೆ ವಿಶೇಷವಾದಂತಹ ನಂಟಿದೆ ಮೈಸೂರಿಗೂ ಧನ್ಯತಾ ಹಾಗೆ ಧನಂಜಯ್ಗೂ ಸಹ. ಧನ್ಯತಾ ಅವರಿಂದ ಸಹ ಕೆಲವೊಂದಿಷ್ಟು ಶಾಸ್ತ್ರಗಳನ್ನ ಮಾಡಿಸ್ತಾ ಇರುವಂತಹ ನೇರ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.